ಉಡುಪಿ ಜಿಲ್ಲೆಯ ಬೈಂದೂರಿನ ತ್ರಾಸಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿಂದು ಹಮ್ಮಿಕೊಂಡಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಶಾಸಕ ಗುರುರಾಜ್ ಗಂಟಿಹೊಳೆ ಚಾಲನೆ ನೀಡಿದರು. ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಭಿತ್ತಿಚಿತ್ರ ಪ್ರದರ್ಶನ ಏರ್ಪಡಿಸಲಾಗಿತ್ತು. ವಿವಿಧ ಇಲಾಖೆ ಅಧಿಕಾರಿಗಳು ಯೋಜನೆಗಳ ಕುರಿತು ವಿವರಿಸಿದರು ಹಾಗೂ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಇನ್ನೇನಾದ್ರು ಗೌರ್ಮೆಂಟ್ ಕೊಡೋದಿದ್ರೆ ಮಾಡ್ರಿ.
ಬಳಿಕ ಗುರುರಾಜ್ ಗಂಟಿಹೊಳೆ, ದೇಶದ ಪ್ರತಿಯೊಬ್ಬ ಕಟ್ಟಕಡೆಯ ಜನರು ಆರ್ಥಿಕ, ಸಾಮಾಜಿಕ ಹಾಗೂ ಶೈಕ್ಷಣಿಕವಾಗಿ ಬಲಿಷ್ಠವಾದರೆ ದೇಶದ ಅಭಿವೃದ್ಧಿ ಸಾಧ್ಯ.
ಇಲ್ಲಿ ಮೊದಲೆಲ್ಲ ಯಾವುದೋ ಗೌರ್ಮೆಂಟ್ ಸ್ಕೀಮಿಗೆ ಹೋಗಿ ತಕ ಒದ್ದಾಡಬೇಕಿತ್ತು. ಈಗ ನಿಮ್ಮ ನಿಮ್ಮ ಅಕೌಂಟಲ್ಲಿ ನೀವು ಅದೇ ಉಪಯೋಗಿಸ್ಕೊಳ್ಳಿ ಅಂತೇಳಿ D B T direct benefit transfer ಅಂತೇಳಿ ಹೇಳಿ ಆ ಸಿಸ್ಟಮ್ ಶುರು ಮಾಡಿದರು.
ಈ ಹಿನ್ನೆಲೆಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಈಗ ಗೌರ್ಮೆಂಟ್ ಎಲ್ಲ ಸ್ಕೀಮ್ ಮಾಡುವಾಗ ಈಗ ಕರ್ನಾಟಕ ಗೌರ್ಮೆಂಟು ಅದನ್ನು ಉಪಯೋಗಿಸ್ತಾ ಇದೆ ಡಿ ಬಿ ಟಿ ಸಿಸ್ಟಮನ್ನು. ಡೈರೆಕ್ಟ್ ಅಕೌಂಟಿಗೆ ಹೋಗಿ ಬೀಳ್ತದೆ. ಅದನ್ನ ಮಧ್ಯ ಜಿಲ್ಲೆಗೆ ಹೋಗೋದು, ತಾಲೂಕಿಗೆ ಹೋಗೋದು, ಪಂಚಾಯತ್ ಆಫೀಸಿಗೆ ಏನಿಲ್ಲ, ಸೀದಾ ಬೆನಿಫಿಷಿಯರ್ ಯಾರಿದ್ರೆ ಅವನ ಅಕೌಂಟಿಗೆ ಬಂದು ಬಿದ್ದು ಬಿಡ್ತದೆ ಅನ್ನುವಂಥದ್ದು. ಸೊ ಈ ಸಿಸ್ಟಮನ್ನು ಮಾಡ್ತಾ ಹೋಗಿ ಜನರಿಗೆ ಮಾಹಿತಿ ಇಲ್ಲ ಅಂತ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮದ ಮೂಲಕ ಮಾಹಿತಿ ಕೊಡಬೇಕು ಅಂತಾಗಿದೆ.
ಬಡಸ್ತಾನ ಇದೆ ಅಂದರು.
ದೂರದರ್ಶನದೊಂದಿಗೆ ಫಲಾನುಭವಿ ಸುಶೀಲಾ, ಆಯುಷ್ಮಾನ್ ಭಾರತ್ ಯೋಜನೆಯಡಿ ನೆರವು ಪಡೆದಿರುವುದಾಗಿ ತಿಳಿಸಿದರು.
ಆಮೇಲೆ ಹೇಳಿದ್ರು, ನಿಮ್ದು ಆಯುಷ್ಮಾನ್ ಕಾರ್ಡ್ ತೋರಿಸಿ ಅಮ್ಮ ಅಂತ ಹೇಳಿದ್ರು. ಅದು ತೋರಿಸ್ದೆ. ಅವರು ನಿಮ್ದು ಇದ್ರಲ್ಲಿ ಕೂಡಲೇ ನಾವು ಪಾಸ್ ಮಾಡಿ ಆಮೇಲೆ ಆಪ್ರೇಷನ್ ಮಾಡ್ತೇವಮ್ಮ ಅಂತ ಹೇಳಿದ್ರು. ಆಮೇಲೆ ಪಾಸ್ ಆದ ನಂತರ ಬ್ಲಾಕ್ ತೆಗೆದ್ರು. ಒಂದು ಲಕ್ಷದ ಅರವತ್ತು ಸಾವಿರ ಸಿಕ್ತು ನಮಗೆ. ಅದರಿಂದ ತುಂಬ ಪ್ರಯೋಜನ ಆಯಿತು, ತುಂಬ ಲಾಭನೂ ಆಯಿತು. ಅಂದರೆ ಯಾಕಂದರೆ ಅಲ್ದಿದ್ರೆ ನಮ್ಮ ಹತ್ರ ಔಷಧ ಮೆಡಿಷನ್ ತಗೊಳ್ಳಿಕ್ಕೆ ನಮ್ಮ ಹತ್ರ ಅಷ್ಟೊಂದು ಹಣ ಇಲ್ಲ. ಅದು ತುಂಬ ಅನುಕೂಲ ಆಯ್ತು ಆಯುಷ್ಮಾನ್ ಕಾರ್ಡಿಂದ ನಮಗೆ.
ಮೊದಲು ನಮಗೆ ಏನಾದ್ರು ಹಣ ಕೊಟ್ಟು ನಾವು ಗೊಬ್ಬರ ಎಲ್ಲ ತಗೊಂಡು ಬರ್ತಾ ಇದ್ವಿ.
ಮತ್ತೊಬ್ಬ ಫಲಾನುಭವಿ ಸವಿತಾ, ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿ ಬ್ಯಾಂಕ್ನಿಂದ ಹಣ ಪಡೆದಿದ್ದು ಕೃಷಿಗೆ ಬಳಸಿಕೊಂಡಿರುವುದಾಗಿ ಹೇಳಿದರು.
ಈಗ ಅದರಿಂದ ಈ ಮೋದಿಯವರು ಈ ಕಿಸಾನ್ ಸಮೃದ್ಧ ಒಂದು ಜಾರಿಗೆ ತಂದಿದ್ರಿಂದ ನಮ್ಗೆ ಇದರಿಂದ ತುಂಬ ಉಪಯೋಗ ಆಗಿದೆ. ಅದರಿಂದ ನಾವು ಗಿಡ ಮರಗಳಿಗೆಲ್ಲ ಗೊಬ್ಬರ ತಂದು ಹಾಕುವುದು, ಬಡವರಿಗೆಲ್ಲ ತುಂಬ ಸವಲತ್ತೆಲ್ಲ ಮಾಡಿದ್ದಾರೆ ಮೋದಿ. ಇದರಿಂದ ನಮಗೆ ತುಂಬ ಉಪಯೋಗ ಆಗಿದೆ. ನಮ್ಮ ಆಸುಪಾಸಿನಲ್ಲಿ ನೆರೆಹೊರೆಯವರಿಗೆ ಎಲ್ಲರಿಗೂ ಇದರಿಂದ ಉಪಯೋಗ ಪಡ್ಕೊಂಡಿದ್ದಾರೆ. ತ್ರಾಸಿಯಲ್ಲಿ ತುಂಬ ಜನ ಇದರಿಂದ ಉಪಯೋಗವನ್ನು ಪಡೆಯುತ್ತಿದ್ದಾರೆ.
ನನ್ನ ಮಗಳಿಗೆ ಹದಿಮೂರು ವರ್ಷ ಆಗಿದೆ.
ಸ್ಥಳೀಯರಾದ ಜ್ಯೋತಿ, ಪ್ರಧಾನಮಂತ್ರಿ ಸುಕನ್ಯಾ ಸಮೃದ್ಧಿ ಯೋಜನೆಯಿಂದ ತಮ್ಮ ಮಕ್ಕಳ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿದೆ ಎಂದರು.
ನಾನು ಸುಕನ್ಯಾ ಸಮೃದ್ಧಿ ಮಾಡಿದ್ದೇನೆ. ಅವಳಿಗೆ ತುಂಬ ಸಹಾಯವಾಗಿದೆ. ಅವಳು ವಿದ್ಯಾಭ್ಯಾಸಕ್ಕೆ ಮತ್ತು ಮದುವೆಗೆ ತುಂಬ ಸಹಾಯವಾಗುತ್ತದೆ. ನಮ್ಮಂಥ ಬಡವರಿಗೂ ಈ ಹೆಣ್ಣು ಮಕ್ಕಳ ಹೆತ್ತವರಿಗೂ ಈ ಥರ ಯೋಜನೆ ಇದ್ದರೆ ತುಂಬ ಖುಷಿಯಾಗುತ್ತದೆ ಮತ್ತು ಎಲ್ಲರಿಗೂ ಅಪೇಕ್ಷಿಸಿದಂತೆ ಅವರು ಮುಂದೆ ಈ ಥರನೇ ಹೆಣ್ಣು ಮಕ್ಕಳಿಗೆ ಅವಕಾಶ ಕೊಡಬೇಕಾಗಿ ಮೋದಿಜಿಯವರ ಹತ್ರ ಕೇಳಿಕೊಳ್ಳುತ್ತೇನೆ. ಕೇಂದ್ರ ಸರ್ಕಾರದ ಯೋಜನೆ ತುಂಬ ಒಳ್ಳೆಯದು. ಮೋದಿಜಿಯವರಿಗೆ ತುಂಬ ಧನ್ಯವಾದಗಳು.
ಕೇಂದ್ರ ಸರ್ಕಾರದಿಂದ ಸಂಜೀವಿನಿ ಇಪ್ಪತ್ತೆಂಟು ಲಕ್ಷದ ಐವತ್ತು ಸಾವಿರ ಬಂದಿದೆ.
ಸಂಜೀವಿನಿ ಗುಂಪಿನ ಸದಸ್ಯೆ ಸುಮನ, ಸಂಜೀವಿನಿ ಮಹಿಳಾ ಸಂಘದಿಂದ ಅರ್ಹರನ್ನು ಗುರುತಿಸಿ ಅವರಿಗೆ ನೆರವಾಗುವ ಕೇಂದ್ರ ಸರ್ಕಾರದ ಯೋಜನೆಗಳಡಿ ನೋಂದಣಿ ಮಾಡಿಸಲಾಗುತ್ತಿದೆ ಎಂದರು.
ಅದರಿಂದ ಸಂಜೀವಿನಿ ಸಂಘದ ಮಹಿಳೆಯರಿಗೆ ಸ್ವ ಉದ್ಯೋಗಕ್ಕೆ ಹದಿನೈದು ಜನರಿಗೆ ಸ್ವ ಉದ್ಯೋಗಕ್ಕೆ ಸಹಾಯವಾಗಿದೆ. ಅದರಲ್ಲಿ ಬ್ಯೂಟಿಷಿಯನ್, ಟೈಲರಿಂಗ್ ಅದೆಲ್ಲ ಮಾಡಲಿಕ್ಕೆ ಅವರಿಗೆ ತುಂಬ ಹೆಲ್ಪ್ ಆಗಿದೆ ಕೇಂದ್ರ ಸರ್ಕಾರದಿಂದ.